ಹಲೋ ಗೈಸ್, ನಾನು ನಿಮಗೆ ಹೇಳ್ಕೊಡೋಕೆ ಬಂದಿದ್ದೆ ನೋಡಿ. ನೋಡಿ, ಒಂದು ಅಪ್ಲಿಕೇಶನ್ ಹೇಳ್ಕೊಡ್ತೀನಿ. ಆ ಅಪ್ಲಿಕೇಶನಲ್ಲಿ ನೀವು ಸ್ಟೂಡೆಂಟ್ ಆಗಿದ್ದರೆ ಕಳ್ಕೊತ ನೀವು ಯಾರಾದರೂ ಹೌಸ್ ವೈಫ್ ಯಾರಾದರೂ ನೀವು ಮನೆಯಲ್ಲೇ ಕುಳಿತು ಬಂದ್ಬಿಟ್ಟು ಅದರಲ್ಲಿ ಪ್ರೊಜೆಕ್ಟ್ ಇರ್ತವೆ, ಒಂದಿಷ್ಟು ಪ್ರೊಜೆಕ್ಟನ್ನು ಕಂಪ್ಲೀಟ್ ಮಾಡೋದ್ರ ಮೂಲಕ ಡೈಲಿ ಇಷ್ಟಂತ ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ನೀವು ಅಂದರೆ ಲಿಮಿಟ್ ಇರಲ್ಲ, ನೀವು ಎಷ್ಟು ಟಾರ್ಗೆಟ್ ಎಷ್ಟು ಕಂಪ್ಲೀಟ್ ಮಾಡ್ತೀರೋ ಅಷ್ಟು ಅರ್ನಿಂಗ್ಸ್ ಆಗುತ್ತೆ ನೋಡಿ. ಆ ಅಪ್ಲಿಕೇಶನ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ, ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡಿ ನೋಡಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಬಿಟ್ಕೊಂಡು ಜಾಯ್ನ್ ಆಗಿ ನೋಡಿ. ಆ ಅಪ್ಲಿಕೇಶನ್ ಬಗ್ಗೆ ಆ ಅಪ್ಲಿಕೇಶನ್ ಲಿಂಕ್ ಸತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಹಾಗೆ ರೆಫರಲ್ ಕೋಡ್ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ. ಅದನ್ನು ರೆಫರಲ್ ಕೋಡು ಕಂಪಲ್ಸರಿಯಾಗಿ ಹಾಕಬೇಕಾಗುತ್ತೆ ನೋಡಿ. ನೀವು ಹಾಕಿದರೆ ಮಾತ್ರ ನಿಮಗೆ ಫಸ್ಟಿಗೆ ಜಾಯ್ನಿಂಗ್ ಬೋನಸ್ ಸಿಗುತ್ತೆ. ಆ ರೆಫರಲ್ ಕೋಡ್ ಬಂದ್ಬಿಟ್ಟು ನಾನು ವಿಡಿಯೋದ ವಿಡಿಯೋ ಮೇಲೆ ಶೋ ಮಾಡ್ತೀನಿ ನೋಡಿ. ಈ ಕೋಡನ್ನು ಅದು ತೋರಿಸ್ತೀನಿ ನೋಡಿ. ಇಲ್ಲಿ ಬಂದ್ಬಿಟ್ಟು ಅಲ್ಲಿ ಅಲ್ಲಿ ಹಾಕಬೇಕಾಗುತ್ತೆ ನೋಡಿ. ನೀವು ತೋರಿಸ್ತೀನಿ ಇವಾಗ ನೋಡಿ. ರಿಜಿಸ್ಟರ್ ಆಗೋ ಮುಂಚೆಗೆ ಇದು ಶೋ ಆಗುತ್ತೆ ನೋಡಿ. ಇನ್ವೆಟಿ ಇನ್ವೆಸ್ಟಿಗೇಷನ್ ಕೋಡ್ ಅಂತ ಬರುತ್ತೆ. ಈ ಕೋಡ್ ಬಂದ್ಬಿಟ್ಟು ಸಿಕ್ಸ್ ಡಿಜಿಟ್ ಇರುತ್ತೆ. ನಾನು ವಿಡಿಯೋದಲ್ಲಿ ಶೋ ಮಾಡ್ತೀನಿ. ಹಾಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ. ಅದನ್ನು ಬಂದ್ಬಿಟ್ಟು ನೀವು ಇಲ್ಲೇ ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡಿ ಸಬ್ಮಿಟ್ ಮಾಡಿಕೊಂಡ್ರೆ ನಿಮ್ಮದು ಅಕೌಂಟಿಗೆ ನಿಮ್ಮದು ಅಂದರೆ ಇನ್ವೆಸ್ಟಿಗೇಷನ್ ಕೋಡ್ ಆಗುತ್ತೆ. ನಿಮಗೆ ಜಾಯ್ನಿಸ್ ಜಾಯ್ನಿಂಗ್ ಬೋನಸ್ ಅಂತ ಸಿಗುತ್ತೆ ನೋಡಿ. ಇದನ್ನು ಕಂಪಲ್ಸರಿಯಾಗಿ ಹಾಕ್ಕೊಳ್ಳಿ ಎಲ್ಲರೂ ಬಂದ್ಬಿಟ್ಟು. ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಅದನ್ನು ತೊಗೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮದು ಇಂಟ್ರೆಸ್ಟ್ ಅಂದರೆ ನೀವು ಇದರಲ್ಲಿ ಡಿಸ್ ಅಂದರೆ ಆನ್ಲೈನಲ್ಲಿ ನಿಮಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇದೆ, digital mar social media marketing, video creation, web design, influencer ಅಂದರೆ mobile app development, survey, research, voice over, sales, content writer, graphic designer, testing ಅಂದರೆ ಈ ಥರ ಇದರಲ್ಲಿ ನಿಮಗೆ ಯಾವುದು ಇಂಟ್ರೆಸ್ಟ್ ಇದೆ ನೋಡಿ, ಮೂರು ಸೆಲೆಕ್ಟ್ ಮಾಡೋಕ್ಕಾಗುತ್ತೆ ನೋಡಿ. Areas of the interest any three ಅಂದರೆ ಮೂರು ಆಟ ಇದರಲ್ಲಿ ಇದೆ ಬಂದ್ಬಿಟ್ಟು ನೀವು ಮೂರು ಸೆಲೆಕ್ಟ್ ಮಾಡೋಕ್ಕಾಗುತ್ತೆ. ನಿಮಗೆ ಯಾವ್ದು ಇಂಟ್ರೆಸ್ಟ್ ಇದೆ ನೋಡಿ ಅದ್ರ ಮೇಲೆ ಸೆಲೆಕ್ಟ್ ಮಾಡಿಕೊಂಡು, ಇಲ್ಲಾಂದರೆ ನಿಮಗೆ ಯಾವುದೇ ಇಂಟ್ರೆಸ್ಟ್ ಇಲ್ಲ ಅಂದರೆ ಯಾವ್ದಾರ ಒಂದು ಮೂರು ನಿಮಗೆ ಈಸಿ ಅನಿಸಿದ್ದು ಸೆಲೆಕ್ಟ್ ಮಾಡ್ಕೊಂಡು ಸೊ ನೆಕ್ಸ್ಟ್ ಅಂತ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಅಂತ ಮಾಡ್ಕೊಂಡ್ಮೇಲೆ ಅಪ್ಲಿಕೇಶನ್ ಬಂದ್ಬಿಟ್ಟು ಹೋಮ್ ಪೇಜ್ಗೆ ಈ ಥರ ಇರುತ್ತೆ ನೋಡಿ. ಇಲ್ಲ ವ್ಯಾಲೆಟ್ದು ಅಮೌಂಟು ಎಲ್ಲ ಅರ್ನಿಂಗ್ಸ್ ಎಲ್ಲ ತೋರಿಸ್ತಾ ಇರುತ್ತೆ ನೋಡಿ. ಇಲ್ಲಿ ಫನ್ಗ್ರೋ ಎಂಡ್ ಎಂಟ್ರೆನ್ಸ್ ಅಂತ ಇದೆ ನೋಡಿ. ಇದು ಎರಡು ಸಾವಿರ ರೂಪಾಯಿ ಇದೆ ನೋಡಿ. ಈ ಟಾಸ್ಕ್ ಕಂಪ್ಲೀಟ್ ಮಾಡಿದರೆ ನಿಮಗೆ ಎರಡು ಸಾವಿರ ರೂಪಾಯಿ ಸಿಗುತ್ತೆ ನೋಡಿ. ನೆಕ್ಸ್ಟ್ ನೋಡಿ, share market K Y C reward ಅಂತ ಇದೆ ನೋಡಿ. ಇದನ್ನು ತೋರಿಸ್ತಾ ಇದೆ. ಇದು ಏನಿದೆ ಅಂತಂದು ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೀವು ಇಲ್ಲಿ ಇಂಟ್ರಡಕ್ಷನ್ ಓದ್ಕೋಬೇಕು. ಏನು ಮಾಡಿದರೆ ನಿಮಗೆ ಅಮೌಂಟ್ ಸಿಗುತ್ತೆ ಅಂತಂದು ಇಂಟ್ರಡಕ್ಷನ್ ಇರುತ್ತೆ, ಅದನ್ನು ಓದ್ಕೋಬೇಕಾಗುತ್ತೆ. ಓದ್ಕೊಂಡು ಆ ಥರ ಮಾಡಿದರೆ ನಿಮ್ಗೆ ಅರ್ನಿಂಗ್ ಸಿಗುತ್ತೆ ನೋಡಿ. ಬಜಾಜ್ ಡಿಮ್ಯಾಟ್ ಅಕೌಂಟ್ ಮಾಡಿಕೊಂಡ್ರೆ ನಿಮ್ಮದು ಅರವತ್ತು ರೂಪಾಯಿ ಸಿಗುತ್ತೆ. ನೆಕ್ಸ್ಟ್ ಇನ್ನೂ ಹಲವಾರು ತಡೆ ತೋರಿಸಿ. ಮೋರ್ ಹೊಡ್ರಿ. ಸಿ ಮೋರ್ನಲ್ಲಿ ಬಂದುಬಿಟ್ರೆ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಬಜಾಜ್ ಡಿಮ್ಯಾಟ್ ಅಕೌಂಟು ಏಂಜಲ್ ಲೋನಿಂದ ನೂರ ಎಂಬತ್ತು ರೂಪಾಯಿ ಸಿಗುತ್ತೆ ನೋಡಿ. ಅಪ್ಸ್ಟಾಕ್ಸ್ ಇದೆ. ಹಾಗೆ ಚಾನಲ್ ಬಂದ್ಬಿಟ್ಟು.
ಒಂದೇ ಅಲ್ಲ, ಹಲವಾರು ಥರ ಅಪ್ಲಿಕೇಶನ್ ಇದೆ ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನೋಡಿ. ಡೈಲಿ ಏನಿಲ್ಲ ಅಂದರೆ ಇವನ್ನ ಕಂಪ್ಲೀಟ್ ಮಾಡೋದ್ರ ಮೂಲಕ ನೀವು ಸಾವಿರ ಐನೂರು ಸಾವಿರ ಈಸಿಯಾಗಿ ಅರ್ನಿಂಗ್ಸ್ ತೊಗೊಬೋದು ನೋಡಿ. ನೀವು ಸ್ಟೂಡೆಂಟು, ಹೌಸ್ ವೈಫ್ ಆಗಿದ್ದರೆ ನೀವು ಮನೆಯಲ್ಲೇ ಕುಳಿತ್ಬಿಟ್ಟು ಈಸಿಯಾಗಿ ಈ ಅಪ್ಲಿಕೇಶನ್ ಮೂಲಕ ಡೈಲಿ ಅರ್ನಿಂಗ್ಸ್ ತೊಗೊತಾ ಬರ್ಬೋದು. ಯಾವುದೇ ಇನ್ವೆಸ್ಟ್ಮೆಂಟ್ ಇರಲಾರ್ದೆ ಈ ಅಪ್ಲಿಕೇಶನಲ್ಲಿ ನೀವು ಅರ್ನಿಂಗ್ಸ್ ತೊಗೊತಾ ಬರ್ಬೋದು ನೋಡಿ. ನಾನು ಹೇಳಿದ್ನಲ್ಲ, ಸೇಮ್ ಅದೇ ಥರ ಬಂದ್ಬಿಟ್ಟು ಈ ಅಪ್ಲಿಕೇಶನಲ್ಲಿ ನೀವು ಏನಿದೆ ಇನ್ವೆಸ್ಟಿಗೇಷನ್ ಕೋಡ್ ಹಾಕೊಂಡ್ಬಿಟ್ಟು ಲಾಗಿನ್ ತೊಗೊಂಡು ಇದರಲ್ಲಿ ಕೆಲವೊಂದು ಎಷ್ಟು ಟಾಸ್ಕ್ ಆಗುತ್ತೆ ನೋಡಿ. ನಿಮ್ಗೆ ಡೈಲಿ ಎಷ್ಟು ಟಾಸ್ಕ್ ಕಂಪ್ಲೀಟ್ ಮಾಡ್ಕೊತ ಅರ್ನಿಂಗ್ಸ್ ಮಾಡ್ಕೊಬಂದು ನೋಡಿ. ಈ ಟಾಸ್ಕ್ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಎರಡು ಸಾವಿರ ರೂಪಾಯಿ ಸಿಗುತ್ತೆ ನೋಡಿ. ಇಲ್ಲಿ ತೋರಿಸ್ತಾ ಇದೆ ಅಪ್ಲೈ the project ಅಂತಿದೆ, ಕಂಪ್ಲೀಟ್ ಪ್ರೊಜೆಕ್ಟ್ ಅಂತ ಇರುತ್ತೆ ನೋಡಿ. ಇದ್ರ ಬಂದ್ಬಿಟ್ಟು ಪ್ರೈಸ್ ಅದು ವರ್ತ್ ಒಂದು ಸಾವಿರ ರೂಪಾಯಿ ಕಂಪ್ಲೀಟ್ ಪ್ರೊಜೆಕ್ಟ್ ಇರುತ್ತೆ, ಮಾಡ್ಕೋಬೇಕಾಗುತ್ತೆ ನೋಡಿ. Are you short list ಆಗುತ್ತೆ, ನೆಕ್ಸ್ಟ್ ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದ ನಂತರ ನೋಡಿ ನಿಮಗೆ ಟಾಸ್ಕ್ ಅಮೌಂಟ್ ಬಂದ್ಬಿಟ್ಟು ನಿಮಗೆ ರಿಸೀವ್ ಆಗುತ್ತೆ ನೋಡಿ. ಬಂದ್ಬಿಟ್ಟು ಟಾಸ್ಕ್ ಅಮೌಂಟ್ ಬಂದ್ಬಿಟ್ಟು ನಿಮಗೆ ರಿಸೀವ್ ಆಗುತ್ತೆ. ರಿಸೀವ್ ಆದ ನಂತರ ಅದು ವಾಲೆಟ್ನಲ್ಲಿ ಇರುತ್ತೆ, ನೀವು ಡೈರೆಕ್ಟಾಗಿ ವಿತ್ಡ್ರಾಲ್ ತೊಗೋಬೋದು. ಕೆಲವೊಂದು ಟಾಸ್ಕ್ ಬಂದ್ಬಿಟ್ಟು ಒಂದು ಒಂದರಿಂದ ಎರಡು to two one to two days, ಒಂದರಿಂದ ಎರಡು ದಿನ ವೇಟ್ ಮಾಡ್ಬೇಕಾಗುತ್ತೆ. ಕಂಪ್ಲೀಟ್ ಆಗೋಕೆ ವೇಟ್ ಮಾಡ್ಕೊಂಡು ನೀವು ಈ ಅಪ್ಲಿಕೇಶನಲ್ಲಿ ಕಂಪ್ಲೀಟ್ ಮಾಡ್ಕೋ. ಕಂಪ್ಲೀಟ್ ಆದ ಎಲ್ಲ ಅಮೌಂಟ್ ಬರುತ್ತೆ ನೋಡಿ, ಬಂದು ವಾಲೆಟ್ನಲ್ಲಿ ಕುಂದಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೆ ಎಷ್ಟು ಅರ್ನ್ ಮಾಡಿದೆ, ಪ್ರಾಜೆಕ್ಟ್ ಎಷ್ಟು ಇದು ಅಂತ, ರೆಫರಲ್ ಶೇರ್ ಆ್ಯಂಡ್ ಅರ್ನ್ ಈ ಥರ ಸ್ಪಿನ್ನು. ಇಲ್ಲಿ ಬಂದುಬಿಟ್ರೆ ನೀವು ಹಲವಾರು ಥರ ಸಿಗುತ್ತೆ ನೋಡಿ. ಕಂಪ್ನೀಸು ಟಾಪಿಕ್ ಇಲ್ಲಿದೆ ನೋಡಿ. Quick three minute share and earn, gaming, twenty four work marking ಅಂತಿದೆ, ಸರ್ವೇಸ್ ಇದೆ ನೋಡಿ. ಸರ್ವೆ ಕಂಪ್ಲೀಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೋಬೋದು. ನೆಕ್ಸ್ಟ್ ಪಿನ್ಟೆಕ್ ಅಂತಿದೆ, ಪಿನ್ಟೆಕ್ ಅಂತ ಇದೆ ನೋಡಿ. ಇಲ್ಲಿ ಹ್ಯಾಪಿ ಹ್ಯಾಪಿ ಅವರ್ ಅಂತಿದೆ, ಫೀಡ್ಬ್ಯಾಕು ಈ ಥರ ಮಾಡೋದ್ರ ಮೂಲಕ, ಸೇಲ್ಸ್ ಮಾಡೋದ್ರ ಮೂಲಕ ಈ ಅಪ್ಲಿಕೇಶನಲ್ಲಿ ನೀವು ಡೈಲಿ ಅರ್ನಿಂಗ್ಸ್ ತೊಗೊತಾ ಬರ್ಬೋದು ನೋಡಿ. ಅಪ್ಲಿಕೇಶನ್ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ನಲ್ಲಿ ಅಪ್ಲಿ ಅವೈಲೇಬಲ್ ಇದೆ ನೋಡಿ. ಪ್ಲೇಸ್ಟೋರಿಗೆ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಈ ಅಪ್ಲಿಕೇಶನ್ ಮೂಲಕ ನೀವು ಡೈಲಿ ಅರ್ನಿಂಗ್ಸ್ ಮಾಡ್ಕೊತ ಹೋರಿ ಅಂತ ಹೇಳ್ತೀನಿ ನೋಡಿ. ನೀವು ಏನಿಲ್ಲ ಸ್ಟೂಡೆಂಟ್ ಆಗಿದ್ದರೆ ಡೈಲಿ ಏನಿಲ್ಲ ಅಂದರೆ ಇದರಿಂದ ಸಾವಿರ ಎರಡು ಸಾವಿರ ಈಸಿಯಾಗಿ ಅರ್ನಿಂಗ್ಸ್ ತೊಗೊತ ಹೋಗ್ಬೋದು ನೋಡಿ. ಅಪ್ಲಿಕೇಶನ್ ಚೆನ್ನಾಗಿದೆ, ಪ್ಲೇಸ್ಟೋರಲ್ಲಿ ಸತ ಅವೈಲೇಬಲ್ ಇದೆ ನೋಡಿ. ಯಾರ್ಯಾರೆಲ್ಲ ಅರ್ನ್ ಮಾಡ್ಕೋಬೇಕಂತಿದ್ದು ಇಂಟ್ರೆಸ್ಟ್ ಇದ್ದಾರೆ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ಇದರಲ್ಲಿ ಯಾವ್ಯಾವ ಟಾಸ್ಕ್ ನಿಮ್ಗೆ ಇಂಟ್ರೆಸ್ಟ್ ಇರುತ್ತೆ ನೋಡಿ, ಅವ್ನು ಟಾಸ್ಕ್ ಕಂಪ್ಲೀಟ್ ಮಾಡ್ಕೊಂಡು ಈ ಅಪ್ಲಿಕೇಶನ್ ಮೂಲಕ.